ನಾನೇನು ಬಸವರಾಜ ಬೊಮ್ಮಾಯಿ ಅವ್ರನ್ನ ವಿರೋಧ ಪಕ್ಷ ನಾಯಕ ಆಗಲಿಲ್ಲ ಅಥವಾ ಅವರಿಗೆ ಸ್ಥಾನಮಾನ ಸಿಗಲಿಲ್ಲ, ಅವ್ರ ಅವಮಾನ ಆತು, ಅದರಿಂದ ಬೇಸತ್ತು ಲೋಕಸಭೆಗೆ ಹೋದ್ರು ಅಂತ ನಾ ಹೇಳಕ್ ಹೋಗೋದನ್ನೆಲ್ಲ ಮತ್ತೆ ಹೇಳಿದ್ರು ಇಲ್ಲ.
ಇಲ್ಲ ಅಂತ ಹೇಳಿಲ್ಲ. ಹೇಳಿಲ್ಲ ಹೇಳಿಲ್ಲ ಹೇಳಿಲ್ಲ.
ಹೇಳಿದ್ರಕ್ಕಿಂತ ಕೆಟ್ಟ ಆತಿದು. ಹೇಳಿದ್ರೆ ನೇರವಾಗಿ ಹೇಳಿದ್ರೆ ಚಲೋ ಐತಿ. ಅದಕ್ಕಿಂತ ಈ ಶಾಲ್ ಹಚ್ಚು ಹೊಡಿದು ಅಂತಾರಲ್ರಿ, ಇದಕ್ಕಾರಿ.
ನಮ್ಮ ಸಿ ಪಾಟೀಲ್ ಯಾವಾಗಲೂ ನನ್ನ ಬಗ್ಗೆ ಬರೇ ತಪ್ಪು ತಿಳ್ಕೊಳ್ಳೋದು ಮಾಡ್ತಾರೆ.
ಇಲ್ಲ ಹೇಳ್ರಿ, ನೀವು ತಪ್ಪು ತಿಳ್ಕೊಳ್ಳೋದಿಲ್ಲ, ಅವರು ತಪ್ಪು ತಿಳ್ಕೊಳ್ಳೋದಿಲ್ಲ ಹೇಳ್ರಿ.
ಹಂಗ ಸ್ನೇಹ ಐತಿ, ಏನ್ ಮಾಡಕ್ಕಾಗತ್ತೆ, ಚಿಕ್ಕಂದಿನಿಂದ ಸ್ನೇಹ.
ಐತೈತ್ರಿ.
ನಾನು ಸಿ ಪಾಟೀಲ್ರನ್ನ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೀನಿ. ಸಿ ಪಾಟೀಲ್ ಬಹಳ ಜನರಿಗೆ ಗೊತ್ತಿಲ್ಲ, ಅವ್ರು Belagavi ಜಿಲ್ಲೆಯವರು. ನೋಡಿ, ಒಬ್ಬ Belagavi ಜಿಲ್ಲೆಯ ಸುಪುತ್ರ ಇವತ್ತು ಗದಗ ಜಿಲ್ಲೆ ಆಳ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು. ನಾ ಹೆಮ್ಮೆ ಪಡ್ತೀನಿ.
ಏನ್ ಮಾಡ್ಬೇಕಂತ ಮಾಡ್ಯಾರ 2028ಕ್ಕೆ ನಾನು ಏನ್ ಮಾಡ್ಬೇಕಂತ ಮಾಡಿ ಅಂದೆ.
ಅಧ್ಯಕ್ಷರೇ, ಈ ನೀರಾವರಿ ಬಗ್ಗೆ ಈಗ ಕೇಂದ್ರದಿಂದ ಕಳಸಾ ಬಂಡೂರಿಗೆ ಒಪ್ಪಿಗೆ ಕೊಡಿಸುವಂತ ಕೆಲಸ ಮಾಡ್ತೀನಿ ಅನ್ನೋಂತಕ್ಕಂಥ ವಿಶ್ವಾಸ ಅವರಿದ್ದಿದೆ, ಮಾಡಲಿ. ಅಪರ್ ಕೃಷ್ಣದೇನು ನಮ್ಮದು ಮೂರನೇ ಹಂತದ ನೀರಾವರಿ ಬಗ್ಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಈ ಭಾಗದ ಶಾಸಕರು, ಈ ಭಾಗದ ಮಂತ್ರಿಗಳು ಎಲ್ಲರೂ ಕೂಡ ಆಸಕ್ತಿಯನ್ನು ತಗೊಂಡಿದ್ದಾರೆ. 3 ವರ್ಷದಲ್ಲಿ ಅದಕ್ಕೆ ಒಂದು ಪರಿಹಾರ ಸಿಗಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಅಪೇಕ್ಷೆ ಪಡೋಣ.
ಅಲ್ಲ, ಅಲ್ಲಿನೂ ಗೆಜೆಟ್, ಅಲ್ಲಿನೂ UKPದು ಗೆಜೆಟ್ ನೋಟಿಫಿಕೇಶನ್ ಆಗ್ಬೇಕು ಕೇಂದ್ರ ಸರ್ಕಾರದಿಂದ.
ಅಧ್ಯಕ್ಷರೇ, ಅದು ಇವ್ರನ್ನ ಎಂಪಿಗಳು 17 ಜನರನ್ನು ಕಳಿಸಿದ್ದೆ ಅದಕ್ಕೆ,
ಅದು ಬೊಮ್ಮಾಯಿ ಅವ್ರಿಗೆ ಹಚ್ಚ್ರಿ ಅದನ್ನೊಂದು ಸಿ ಪಾಟೀಲ್ ಮೂಲಕ ಬೊಮ್ಮಾಯಿ
ಅದು.
17 ಜನ ಕಳಿಸಿದ್ದೆ ಅದಕ್ಕೆ. ಒಟ್ಟು ಅವರು ನಮ್ಮ ಪಕ್ಷದಿಂದ ಆರಿಸೋದವ್ರು ಅದನ್ನ ಮಾಡಿ.
ಅಲ್ಲ, ಸಿ ಪಾಟೀಲ್ ಮೂಲಕ ಬೊಮ್ಮಾಯಿ ಅವ್ರಿಗೆ ತಲುಪಿಸ್ತಾರೆ ಅದನ್ನ ಗೆಜೆಟ್ ನೋಟಿಫಿಕೇಶನ್.
ಕೃಷಿ ನೀತಿ ಬದಲಾಗಬೇಕು. ಇವತ್ತು ಕೃಷಿ ಆದಾಯವನ್ನ ದುಗುಣ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಇದನ್ನ ಮಾಡಿ. ಈ 3200 ರೂಪಾಯಿದಲ್ಲಿ ನೀವು 500 ರೂಪಾಯಿ ನೀವು ಇಟ್ಕೊಂಡ್ರೆ ನಿಮ್ಮ ಟ್ಯಾಕ್ಸ್, ನಿಮ್ಮದು ಕಮಿಷನ್ ಅಂತ 2500 ರೂಪಾಯಿ ಆ ರೈತಗಾದ್ರೂ ಕುಡಿ. ಇಲ್ಲ ರೈತರು ಕೊಡ್ಲಿಕ್ಕೆ ನಿಮಗೆ ಮನಸ್ಸಿಲ್ಲ ಅಂದ್ರೆ ಆ ಪೆಟ್ರೋಲ್ ಹಾಕ್ತಕ್ಕಂಥ ಮೋಟಾರ್ ಸೈಕಲ್ ಕಾರ್ನವರು ಮಧ್ಯವರ್ತಿ ಏನ್ ಜನ ಇದಾರಲ್ಲ, ಕನಿಷ್ಠ ಒಂದು 10 ರೂಪಾಯಿ ಅವರಿಗೆ ಬೆಲೆ ಆದ್ರೂ ಕಡಿಮೆ ಮಾಡುವಂತ ಕೆಲಸ ಮಾಡ್ರಿ ಅಂತ ನಾನು ಕೇಳ್ಬೇಕಾಗುತ್ತೆ ಅಧ್ಯಕ್ಷರೇ. ಸಾಮಾನ್ಯ ಜನರು ಇವತ್ತು ಬೈಕ್ ಮೇಲೆ ಓಡಾಡ್ತಕ್ಕಂಥವ್ರಿಗೆ ಒಂದು 10ರಿಂದ 15 ರೂಪಾಯಿ ರೇಟ್ ಆದ್ರೂ ಕಡಿಮೆ ಮಾಡಿ. ಇಲ್ಲ ಕಬ್ಬಿ ಬೆಳೆಗಾರರಿಗೆ ನೇರವಾಗಿ ನೀವು ಒಂದು ಕೆಲಸ ಮಾಡಿ, 3200 ಉಳಿತೈತಿ, ಇದರಾಗಿಂದ ಬಿಟ್ಟು ಒಂದು 2000 ರೂಪಾಯಿ ಇದನ್ನು ಸರ್ಕಾರದ ಸಹಾಯಧನ ಅಂತ ಹೇಳಿ ರೈತರ ಅಕೌಂಟ್ಗಳಿಗೆ ಕಳಿಸ್. ನಿಮ್ಮನ್ನು ಇವತ್ತು ಇಡೀ ಕಬ್ಬು ಬೆಳೆಗಾರರು ನಿಮ್ಮನ್ನು ಪೂಜೆ ಮಾಡ್ತಾರೆ. ಇವತ್ತು ಇದ್ರ ಜೊತೆಗೆ ಈ ಭಾಗದಲ್ಲಿ ಗೋವಿನ ಜೋಳ ಬೆಳೀತೇವೆ ಅಧ್ಯಕ್ಷ. ಆ ಗೋವಿನ ಜೋಳದ ಪರಿಸ್ಥಿತಿನೂ ಅದೇ ಇದೆ. ಒಂದು ಕ್ವಿಂಟಾಲ್ಗೆ ಸಿ ಪಾಟೀಲ್ ರೇ 40 ಲೀಟರ್ ಬರುತ್ತೆ. ಗೋವಿನ ಜೋಳ ಒಂದು ಕ್ವಿಂಟಲ್ಗೆ 40 ಲೀಟರ್ ಬರುತ್ತೆ.
ಅಲ್ಲಿ ಎಷ್ಟು ಡಿಫರೆನ್ಸ್ ಆಗುತ್ತೆ? 72 ರೂಪಾಯಿ ಕೊಡ್ತಾರೆ ನಮಗೆ, ಅಲ್ಲಿ 28 ರೂಪಾಯಿ ಉಳಿತೆ. ಅದನ್ನು ಕೂಡ ರೈತರು ಕೊಡ್ತಕ್ಕಂಥದ್ದು ಆಗ್ತಾ ಇಲ್ಲ. ಅದರ ಜೊತೆಗೆ ಅಧ್ಯಕ್ಷರೇ, ನಮ್ಮ ಭಾಗದಲ್ಲಿ ದ್ರಾಕ್ಷಿ ಬೆಳೆಗಾರ, ತೊಗರಿ ಬೆಳೆಗಾರ, ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ದ್ರಾಕ್ಷಿಯನ್ನ ಬೆಳೀತಕ್ಕಂಥ ಜಿಲ್ಲೆಗಳು ಯಾವ್ದಾದಿದ್ರೆ ಅದು Uttar karnataka, ಬಿಜಾಪುರ, Belagavi, ಧಾರವಾಡ, ಗದಗ, ಬಾಗಲಕೋಟೆ.
ಮಾನ್ಯ ಅಧ್ಯಕ್ಷರು, ಇದರಲ್ಲಿ ಜಸ್ಟ್ ಇಂಟರ್ವೆನ್ಷನ್ ಒಂದು ಅಲ್ಲ, ಒಂದು ನಿಮಿಷ ಕ್ಲಾರಿಫಿಕೇಶನ್ ಕೊಡ್ತೇನೆ.
ಅಲ್ಲ, ಹಿಂದೆ ಆಯ್ತು, ಮಾತಾಡಿ ಮುಗಿಸ್ಲಿ ಅವ್ರಿಗೆ.
ನಾನು ಈಲ್ಡಾಗಿಲ್ಲ, ನೀವು ನಾನು ಈಲ್ಡಾಗಿಲ್ಲ ಅಧ್ಯಕ್ಷರೇ.
100 ರೂಪಾಯಿ ಪೆಟ್ರೋಲ್ ಟ್ಯಾಕ್ಸ್ ಇಲ್ಲ ಇಲ್ಲ, ತಪ್ಪು ತಿಳುವಳಿಕೆ
ಆಯ್ತು, ಮುಗಿಸ್ಲಿ ಈಗ.
ನಾನು ಇಷ್ಟೇ ಕೇಳ್ತೇನೆ
ಆಗುತ್ತೆ.
ತಪ್ಪು ಏನಿಲ್ಲ.
ಅಧ್ಯಕ್ಷರೇ.
101 ರೂಪಾಯಿ ಪೆಟ್ರೋಲ್ ರೇಟ್ ಇತ್ತಂದ್ರೆ ಇವತ್ತ ಅದ್ರಾಗ 57 ರೂಪಾಯಿ ಡೀಲರ್ ಚಾರ್ಜ್ ಮಾಡ್ತಾರೆ. 3 ರೂಪಾಯಿ ಚಿಲ್ಲರೆ ರೂಪಾಯಿ ಅವ್ರಿಗೆ ಡೀಲರ್ ಕಮಿಷನ್ ಇರ್ತೈತಿ.
ಅಧ್ಯಕ್ಷರೇ, ಅವ್ರ ತಾವು ಮಾತಾಡೋ ಮುಂದೆ ಅವ್ರು ಹೇಳ್ಕೊಳ್ಳಿ, ಅವ್ರು ಏನಾರು ಹೇಳ್ಕೊಳ್ತಿದ್ರೆ
ಎಕ್ಸೈಸ್ ಡ್ಯೂಟಿ 19 ರೂಪಾಯಿ ಇರ್ತೈತಿ.
ಆಯ್ತು, ಮತ್ತೆ ನೀವು ಮಾತಾಡೋ ಹೇಳಿ ಅದಕ್ಕೆ.
ಹೇಳ್ಕೊಳ್ಳಿ. ನನಗೆ ತಿಳಿದಿದ್ದು, ನನಗಿರೋ ಮಾಹಿತಿ,
ಅದ್ರ ಮೇಲೆ ಟ್ಯಾಕ್ಸ್
ನಿಮ್ಮ ಟಾಪಿಕ್
ನಾನು ಕಾರ್ಖಾನೆ
21 ರೂಪಾಯಿ
ಮಾತಾಡಿ
ನಡೆಸಿ
ಇರ್ತೈತಿ.
ಮುಗಿಸ್ಲಿ.
ಟ್ಯಾಕ್ಸ್
ಇವತ್ತು ಎರಡೂ
ಆಯ್ತು, ನೀವು
21 ರೂಪಾಯಿ ಇರ್ತೈತಿ.
ಕಾರ್ಖಾನೆಗಳು ನಡೆಸ್ತಾ ಇದ್ದೀನಿ ಅಧ್ಯಕ್ಷರೇ.
ಮಾತಾಡೋದು ಹೇಳಿ.
ಸುಮ್ಮನೆ ಅವ್ರ ನಡುವಿನವ್ರು ಹೊಡ್ಕೊಂತಾರ, ಅದು ಇದು ಅಂತ
ಅಲ್ಲ, ರನ್ನಿಂಗ್
ಕಬ್ಬಿನ ಮೇಲೂ ಇಥನಾಲ್ ತೆಗಿತಕ್ಕಂಥದ್ದು ನಮ್ಗೆ ಗೊತ್ತಿದೆ.
ಸುಮ್ಮನೆ ತಪ್ಪು ತಿಳುವಳಿಕೆ ಕೊಡುವಂತ ಕೆಲಸ ಜನರಿಗೆ ಆಗಬಾರ್ದು.
ರನ್ನಿಂಗ್ ಶಾರ್ಟ್ ಆಫ್ ಟೈಮ್. ಆಯ್ತು, ಮಾತಾಡಿ ಮುಗಿಸ್ಲಿ ಬೇಕಾ?
ಗ್ರೈನ್ ಬೇಸ್ಡ್ ಇಥನಾಲ್ ಕೂಡ ನಾವು ತೆಗಿತಾ ಇದ್ದೀವಿ.
ಅದರಲ್ಲಿ ಎಕ್ಸೈಸ್ ಡ್ಯೂಟಿ 20 ರೂಪಾಯಿ, ಟ್ಯಾಕ್ಸ್ 20 ರೂಪಾಯಿ.
ಆಯ್ತು, ಮಾತಾಡಿ, ನೀವು ಮತ್ತೆ ಮಾತಾಡಿ.
ಅಲ್ಲ ಬೆಲ್ಲ ಸಾಹೇಬ್ರೆ, ಅವ್ರ ಮಾತಾಡಿ ಚೆನ್ನಾಗಿ ಹೇಳ್ತಾರೆ, ಹೇಳಿ.
ಆಯ್ತು, ನೀವು ರಾಜೇಗೌಡರು ಕೂತ್ಕೊಳ್ಳಿ.
ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ಲಿಕ್ಕೆ ಏನ್ ಮಾಡ್ತಿದ್ರೆ ನೀವು ಮಾತಾಡಿ, ನಾವು 2 ಮಿನಿಟ್ ಕೊಡ್ತೀನಿ.
ಆಯ್ತು
ನಿನಗೆ ಡಿಸ್ಟರ್ಬ್ ಮಾಡ್ಬೇಕಂತ ಆಸಕ್ತಿ ಇದ್ರೆ,
ಆಯ್ತು.
ಇದ್ದಿದ್ ವಿಷಯ ಹೇಳ್ರಿ, ಪೂರ್ತಿ ವಿಷಯ ಹೇಳ್ರಿ.
ಡಿಸ್ಟರ್ಬ್ ಮಾಡ್ಬೇಕು, ದಾರಿ ತಪ್ಪಿಸ್ಬೇಕು ಅಂತಿದ್ರೆ ಅದನ್ನ ಹೇಳಿಬೇಕಂತ ನಾ ಕೊಡ್ತೀನಿ, ಏನ್ ತೊಂದ್ರೆ ಇಲ್ಲ.
ತುಂಬಾ ಏನೇನೋ ಹೇಳಕ್ ಹೋಗ್ಬೇಡ್ರಿ, ಇದ್ದಿದ್ ವಿಷಯ ಹೇಳ್ರಿ.
ನಾ ಇದ್ದದನ್ನ ನನಗೆ ತಿಳಿದದ್ದು ಹೇಳ್ತೀನಿ. ನಾನು ಬೃಹಸ್ಪತಿ ಅಲ್ಲ, ನೀನ್ ಬೃಹಸ್ಪತಿ, ಸರ್ವಜ್ಞ.
ಅಲ್ಲಲ್ಲ ಅಲ್ಲ, ಆ ಬೆಲ್ಲದವರ ಟ್ಯಾಕ್ಸಸ್ ಹೇಳ್ತೀರಿ, ಟ್ಯಾಕ್ಸಸ್ ನಾಗ ಏನೋ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ನಾಗ ನಮ್ಗೆ ರಾಜ್ಯಕ್ಕೆ ನ್ಯಾಯ ಸಿಗ್ತಾ ಇದೆಯಾ?
ನೀ ಹೇಳಪ್ಪ, ಏನ್ ಹೇಳು.
ಏನ್ ತಗೊಂಡು ನೋಡಿ, ನೀವು ಗೊತ್ತಾಗ್ತದೆ.
ಈಗ discuss on this.
Southern States ಎಲ್ಲರಿಗೂ ಗೊತ್ತಿದೆ.
ಯಾವ GST council ಅಲ್ಲಿ ಮುಖ್ಯಮಂತ್ರಿಗಳು ಕೇಳಿ,
ನೀವು ಚರ್ಚೆ ಮಾಡಿ. ಅಶ್ವಥ್ ನಾರಾಯಣ್,
ಸದರ್ನ್ States
GST council ಎಲ್ಲ
Ashwath,
ಸದರ್ನ್ ಸ್ಟೇಟ್ಸ್ ಏನು ನೀವು ಅನ್ಯಾಯ ಮಾಡ್ತೀರಿ ಎಲ್ಲರಿಗೂ ಗೊತ್ತಿದೆ.
ಒಪ್ಪಿ ಕೊಟ್ಟಿರುವಂತದ್ದು. ನಿಮ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನ್ ಬರ್ತಿತ್ತು?
ನೋಡಿ, ತೆಗೆದು ನೋಡಿ, ಸದರ್ನ್ ಸ್ಟೇಟ್ಸ್
ಅಶ್ವಥ್ ಅವರೇ,
ನೋಡ್ಕೊಂಡೆ ಹೇಳ್ತಿರೋದು.
ಎಲ್ಲಾನು ಆಲ್ ಸದರ್ನ್ ಸ್ಟೇಟ್ಸ್, ಅದು ಕರ್ನಾಟಕ
ನಿಮ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನ್ ಬರ್ತಿತ್ತು?
ಎಂ.ಬಿ.
ಇರ್ಬೋದು,
ಪಾಟೀಲ್,
ಈ ರೀತಿ ಸೀನಿಯರ್ ಮಿನಿಸ್ಟರ್ ಆಗಿರೋರು ತಪ್ಪು ಮಾಹಿತಿ
ಐದಾರು ರಾಜ್ಯಗಳು
ಸೌದೆ ನೀವು ಕಂಟಿನ್ಯೂ ಮಾಡಿ.
ಮಾಡ್ತಾ ಇದ್ರಿ.
ಟ್ಯಾಕ್ಸ್ ಬಗ್ಗೆ ಹೋಗೋದು,
ಹೇಳ್ತೀರಾ?
ಯಾವ್ದು ನೀವೇನು
ಡಾಕ್ಟ್ರೆ,
ಸೌದೆ ಅವರೇ,
ಡಿಸೆಂಟ್ರಲೈಸೇಷನ್
ಅಲ್ಲ,
Laxmana savadi ಮಾತಾಡ್ಲಿ, ಜನ ಮಾತಾಡತ್ತಾರ, ವಿಷಯ ಹೇಳ್ತಾರ.
ಡಿಸೆಂಟ್ರಲೈಸೇಷನ್
ಸೌದೆ ಅವರೇ,
ಇದಕ್ಕಿದ್ದಾಗೆ ಟಾಪಿಕ್
ಗೊತ್ತಿಲ್ಲ.
ನೀವು ನಡಕ್ಕೆ ಕೇಳೋದು, ಡಿಸ್ಟರ್ಬ್ ಮಾಡೋದು.
ತಗೊಳ್ಳಿ, ಚರ್ಚೆ ಮಾಡಿ, ಟಾಪಿಕ್ ತಗೊಳ್ಳಿ.
ಸೌದೆ ಅವರೇ,
ಇದ್ರ ಬಗ್ಗೆ ಚರ್ಚೆ ಇಡ್ರಿ ಅಧ್ಯಕ್ಷರೇ, ಇದ್ರ ಬಗ್ಗೆ ಚರ್ಚೆ ಇಡ್ರಿ.
ಎಲ್ಲೆಲ್ಲಿ ಟ್ಯಾಕ್ಸ್ ಬರುತ್ತೆ ಅವ್ರಿಗೆ ಕೊಡಿ.
ಆಯ್ತು, ನೀವು ಯಾಕೆ ಡಿಸ್ಟರ್ಬಿಂಗ್ ಬೆಲ್ಲ
ಆಯ್ತು, ಯಾವ ಊರಿನಿಂದ ಏನ್ ಟ್ಯಾಕ್ಸ್ ಬರುತ್ತೆ ಅವ್ರಿಗೆ ಕೊಡಿ.
4 ದಿನ ಚರ್ಚೆ
ಬೆಂಗಳೂರಿನಿಂದ ಬೆಂಗಳೂರಿಗೆ ಟ್ಯಾಕ್ಸ್ ಕೊಟ್ಬಿಡಿ.
ನಿಮ್ಗೆ ಚಾನ್ಸ್ ಸಿಗ್ಲಿಲ್ಲ ಲಾಸ್ಟಿಗೆ. ಅಶ್ವಥ್ ನಾರಾಯಣ್ ಬೆಳಿಗ್ಗೆ 1 ಗಂಟೆ ತಗೊಂಡಿದ್ರಿ
ಅಧ್ಯಕ್ಷರೇ,
ಅಲ್ಲ, ಡೆವಲ್ಯೂಷನ್ ಆಫ್ ಟ್ಯಾಕ್ಸ್
ಇವಾಗ ಟೈಮಿಂಗ್ಸ್ ಎಲ್ಲ.
ನಾನು ಎಲ್ಲಿಗೆ ಬಂದೆ ಅಂದ್ರೆ
ನಲ್ಲಿ ನಮಗೆ 65,000 ಕೋಟಿ ಲಾಸ್ ಆಗುತ್ತೆ ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ನಾವೆಲ್ಲ ಹೋಗಿ ಡೆಲ್ಲಿನಲ್ಲಿ ಮಾಡಿರ್ತಕ್ಕಂಥದ್ದು ಒಂದು. ಅಲ್ಲ, ಒಂದ್ ನಿಮಿಷ ಮಾತಾಡು.
ಈಗ ಯಾವ್ದು ಇದಕ್ಕೆ ಕೇಳಕ್ಕೇನಿಲ್ಲ, ಇದು ಚರ್ಚೆ ಬಂದಾಗ ತಗೊಳ್ಳೋಣ.
ಸಚಿವರೇ, ಸಚಿವರೇ,
ಕೇಳ್ತೀವಿ.
ಈಗ ಇದಕ್ಕಿದ್ದಾಗೆ ನೀವು ಸುಮ್ಮನೆ ಹೇಳಿಕೆ ಕೊಡೋದು ಆಗಲ್ಲ.
ನೀವು ತಾನೇ ಹೇಳಿದ್ದು ಡೆವಲ್ಯೂಷನ್ ಆಫ್ ಟ್ಯಾಕ್ಸ್ ಬಗ್ಗೆ ಹೇಳಿದ್ರೆ ಮಾತಾಡ್ತಾ ಇದೀವಿ.
ಇದು ಸಪರೇಟ್ ಸಬ್ಜೆಕ್ಟ್ ತಗೊಂಡಾಗ ಮಾತಾಡೋಣ.
ಆಯ್ತು ಮಿನಿಸ್ಟರ್,
GST council ಅಲ್ಲಿ ಹೋಗಿ ನಿಮ್ಮ ಮುಖ್ಯಮಂತ್ರಿಗಳು ಮೀಟಿಂಗ್ ಹೋಗಿ ಹೇಳಿ, GST ಕೌನ್ಸಿಲ್ಗೆ ಹೋಗೋಣ ಮುಖ್ಯಮಂತ್ರಿಗಳು.
ನೀವು ಸೌದೆ ಕಂಟಿನ್ಯೂ ಮಾಡಿ,
ಅಧ್ಯಕ್ಷರೇ,
ಫೈನಾನ್ಸ್ ಕಮಿಟಿಗೆ ಇಲ್ಲಿ ಬಂದಾಗ ಅದಕ್ಕೆ ಹೂ ಅಂತ ಒಪ್ಕೊಂಡವ್ರು ನೀವು.
ನೀವು ಕಂಟಿನ್ಯೂ ಮಾಡಿ, ನೀವು ಕಂಟಿನ್ಯೂ ಮಾಡಿ, you continue.
ಅದ್ರ ಬಗ್ಗೆ ಪೂರ್ತಿ ಇದ್ರ ಬಗ್ಗೆ ಚರ್ಚೆ ಇಡ್ರಿ 4 ದಿನ.
ಬೆಲ್ಲದವ್ರು ನೀವು ಯಾವ ನೀವು?
ಸೌದೆ ನೀವು ಕಂಟಿನ್ಯೂ ಮಾಡಿ.